ಇನ್ನೂ ಇನ್ನೂ ಮನೆಗ್ದಂಗೆ ಹಾವುನಂಗೆ ಒಬ್ಬಳು ಹಿಂಗೆ ಹಾವಿನಂಗೆ ಹಿಂಗೆ ಡೊಂಕೆನಂಗೆ, ಇನ್ನೊಬ್ಳು ಹಿಂಗೆ ಕೂತಿದ್ದಂಗೆ.
ಹ್ಮ್ ಹ್ಮ್ ಯಾಕೆ ಈ ತರ ಆಯ್ತು ಅಂತ ನೀವೇನಾದ್ರು ಚೆಕಪ್ ಆ ಥರ ಏನು ಮಾಡಿಸ್ಲಿಲ್ವಾ ಅಮ್ಮ?
ಹೋಗಿದ್ವಿ ಇಮರ್ಜೆನ್ಸಿಗೆ ಇವನ್ನ ಕರ್ಕೋಗಿದ್ವಿ.
ಹ್ಮ್
ಇದನ್ನೇ ಇರಬೇಕು, ನಾವು ಯಾಕೆ ಬದುಕಿರ್ಬೇಕು, ಬದುಕಿ ಏನು ನಮಗಿನ್ನ ಬೇಡ, ನಾವು ಸಾಯಲೇಬೇಕು ಅಂತ ತೀರ್ಮಾನ ತಗೊಂಡ್ವಿ. ನಾವು ಹಾಗಾದ್ರೆ ನಮ್ಮ ಯಜಮಾನ್ರಿದ್ದಾಗ ನನಗೆ ಕಷ್ಟ ಸುಖ ಅನ್ನೋದು ಏನು ಗೊತ್ತಿತ್ತಿಲ್ಲ.
ಹ್ಮ್
ನನಗೆ ಮೂರು ಮಕ್ಕಳು ತಿರುಗಾಡದೇ ಇದ್ದವು, ಒಬ್ಬಳೇ ಮಗಳು ತಿರುಗಾಡ್ತಾಯಿತ್ತು.
ಹ್ಮ್
ಆ ಟೈಮಲ್ಲಿ ನನಗೆ ನಾಲ್ಕು ಜನ ನನಗೆ ಮಕ್ಕಳು.
ಒಟ್ಟು ನಾಲ್ಕು ಜನ ಮಕ್ಕಳಾ?
ಅದರಲ್ಲಿ ನಮ್ಮ ಯಜಮಾನ್ರು ಇದ್ದಾಗ ನನಗೆ ಅವರು ಕೆಲಸ ಮಾಡೋರು ತಂದು ಹಾಕೋರು, ಮಕ್ಕಳು ನೋಡ್ಕೊಂಡು ನಾನು ಹೆಂಗೆ ಇದ್ದೆ. ನಮ್ಮ ಯಜಮಾನ್ರು ಹುಷಾರಿಲ್ಲದೆ ತೀರೋದ್ರು. ನನಗೆ ಹುಷಾರಿಲ್ದಿದ್ದಾಗ ಡಾಕ್ಟ್ರ್ ಹತ್ರ ಹೋಗಿ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ನಮ್ಮ ಅಮ್ಮನ ಬಿಟ್ಟರೆ ಯಾರೂ ಇಲ್ಲ, ನಂಗೆ ಅದು ಒಂದು ಬೇಜಾರು, ನನಗೆ ನಮ್ಮ ತಾಯಿ ಉಳಿಸ್ಕೊಡಿ ಅಂತ ಬೇಡಿಕೆ ಬಿಟ್ಟನಂತೆ.
ಈಗ ಹ್ಮ್
ನಂಗೆ ಸ್ವಯನೇ ಇತ್ತಿಲ್ಲ,
ಏನಾಗಿತ್ತು ಅಮ್ಮ?
ಹುಷಾರಿತ್ತಿಲ್ಲ. ಹಿಂಗೆ ಬೇಜಾರಕ್ಕೆ ಒಂದು ಸತಿ ಭಾಳ ಜನ ಕುಡ್ದಿತ್ತು ನಿಜ ನಾನು.
ಅಯ್ಯೋ.
ಹಾಂ, ಕುಡ್ದಿದ್ದೆ ನಾನು.
ಹ್ಮ್
ಬದುಕನೇ ಬಾರ್ದು ನಾನು, ಯಾಕೆ ಬಂದು ನಂಗೆ ಇವ್ನಿಗೆ ಕೊಡೋಕೆ ಮನ್ಸು ಬರ್ಲಿಲ್ಲ.
ಹ್ಮ್
ನಾನು ಆ ಕರ್ಮಕ್ಕೆ ಎಲ್ಲಿ ಹೋಗಲಿ ಅಂತ ನಾನೇ ಬದುಕಬಾರ್ದು ಅಂತ ಆ ರೀತಿ ಮಾಡಿಬಿಟ್ಟಿದ್ದೆ.
ಹ್ಮ್
ನೀವು ಹೋದ್ರೆ ನಾನೇ ಮಾಡಲಿ, ನಾನು ಎಷ್ಟು ದಿನ ಇರೋಕ್ಕತ್ತೆ, ನೀವು ಹೋಗಿ ಇನ್ನೇನು ತಾನೇ ತಾತ ಒಂದು ಎರಡು ತಿಂಗಳು ಇರ್ತೀನಿ, ಏನು ನಮ್ಮ ನಾನು ಊಟ ಮಾಡುವ, ಹೋಗೋದು ಹೋದ್ರೆ ನನಗೂ ಕೊಟ್ಟೆ ಹೋಗಿ ಅಂದೆ.
ಹ್ಮ್ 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 ಹಾಸನ ಮತ್ತೆ ಕೊಡಗಿನ ಗಡಿಯಲ್ಲಿರುವ ಒಂದು ಗಂಗಾವರ ಒಂದು ಚಿಕ್ಕ ಗ್ರಾಮ ಇದು. ಶನಿವಾರ ಸಂತೆ ಹೋಬಳಿಗೆ ಬರುತ್ತೆ. ಆ, ಇಲ್ಲೊಂದು ಸಣ್ಣ ಮನೆ ಇದೆ. ಒಂದು ಈ ಮನೆನ ನೀವು ನೋಡ್ಬೋದು. ಆ ಗ್ರಾಮಕ್ಕೆ ಬಂದ್ರೆ ಇಲ್ಲಿ ನೋಡಿ ನನ್ನ ಜೊತೆ ಇದಾರೆ ಇವರು ಇವರು jayaram ಅವರು ಮತ್ತೆ ಅವರ ತಾಯಿ ರುಕ್ಮಿಣಿ ಅವರು.
ಜಯರಾಮ್
ಇವ್ರು ಇವ್ರನ್ನ ನೋಡಿ, jayaram ಅವ್ರನ್ನ. ಹ್ಮ್ ಇವತ್ತು ಇವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಅವರ ಬದುಕಿನ ಕತೆಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. jayaram ಮತ್ತೆ ರುಕ್ಮಿಣಿ ಅವರ ಬದುಕಿನ ಕತೆನ ಇವತ್ತು ನಮ್ ಜೊತೆ ಹಂ ಹಂಚ್ಕೊಳ್ಳಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ.
ನಮಸ್ತೆ.
jayaram ಅವರೇ, ನಿಮ್ಗೂ ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದೆ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ಲ?
ಹ್ಞೂ,
ನಾನು ಒಂದು ನ್ಯೂಸ್ ಚಾನಲ್ ನೋಡ್ತಿದ್ದೆ. ಅವಾಗ ನೀವು ಅಲ್ಲಿ ಅವ್ರ ಆಫೀಸ್ಗೆ ಹೋಗಿ ಅಳ್ತಾ ಇದ್ರಿ, ಇವ್ರನ್ನ ಕರ್ಕೊಂಡು ಹೋಗಿ jayaram ಅವ್ರನ್ನ ಎತ್ಕೊಂಡು ಹೋಗಿ ಅಳ್ ಅಳ್ತಾ ಇದ್ರಿ.
ಹೌದು ಹೌದು
ಇಲ್ಲ ನಮ್ಮ ಬದುಕಕ್ಕಾಗಲ್ಲ, ನಾವು ಸತ್ತೋಗ್ತೀವಿ, ನಮ್ಗೆ ವಿಷ ಕೊಟ್ಬಿಡಿ, ಆ ಹಿಂಗೆ ನಮ್ಗೆ ಕಷ್ಟ ಇದೆ, ಒಡವೆಲ್ಲ ತಗೊಂಡೋಗಿ ಅಡ ಇಟ್ಬಿಟ್ಟಿದೀನಿ, ಒಬ್ಬ ಮಗನ ನೋಡ್ಕೊಳಕ್ ಆಗ್ತಿಲ್ಲ ಅಂತ ನೀವು ನೋಡಿದ್ರಿ. ಒಂದಷ್ಟು ಕರ್ನಾಟಕದ ಜನ ನಿಮ್ಗೆ ಸಹಾಯ ಮಾಡಿದ್ರು.
ಹೌದು.
ಏನಾಗಿತ್ತು ಘಟನೆ? ಯಾಕೆ ನೀವು ಆ ಥರ ಎಲ್ಲ ಮಾತಾಡಿದ್ರಿ? ಏನಾಯ್ತು ಅಮ್ಮ? ನಿಮ್ಮ ಹಿಂದಿನ ಕತೆ ಏನು?
ನಾವು ಹಾಗಾದ್ರೆ ನಮ್ಮ ಯಜಮಾನ್ರಿದ್ದಾಗ ನನಗೆ ಕಷ್ಟ ಸುಖ ಅನ್ನೋದು ಏನು ಗೊತ್ತಿತ್ತಿಲ್ಲ.
ಹ್ಮ್
ನನಗೆ ಮೂರು ಮಕ್ಕಳು ತಿರುಗಾಡದೇ ಇದ್ದವು, ಒಬ್ಬಳೇ ಮಗಳು ತಿರುಗಾಡ್ತಾಯಿತ್ತು.
ಹ್ಮ್
ಆ ಟೈಮಲ್ಲಿ ನನಗೆ ನಾಲ್ಕು ಜನ ನನಗೆ ಮಕ್ಕಳು.
ಒಟ್ಟು ನಾಲ್ಕು ಜನ ಮಕ್ಕಳಾ?
ಅದರಲ್ಲಿ ನಮ್ಮ ಯಜಮಾನ್ರು ಇದ್ದಾಗ ನನಗೆ ಅವರು ಕೆಲಸ ಮಾಡೋರು ತಂದು ಹಾಕೋರು, ಮಕ್ಕಳು ನೋಡ್ಕೊಂಡು ನಾನು ಹೆಂಗೆ ಇದ್ದೆ. ನಮ್ಮ ಯಜಮಾನ್ರು ಹುಷಾರಿಲ್ಲದೆ ತೀರೋದ್ರು.
ಹ್ಮ್ ಆ ಏನ್ ಕೆಲಸ ಮಾಡ್ತಿದ್ರು ಅವ್ರ ಕೂಲಿ ತೋಟದ ಕೆಲಸ ಮಾಡ್ತಿದ್ರು.
ತೀರೋಗಿ ಒಂದು ಎರಡು ವರ್ಷ ಕೂಲಿ ಕೆಲಸ ಹೋಗ್ತಾರು ತೋಟಕ್ಕೆ ಹ್ಞೂ ಹೋಗ್ತಾಯಿದ್ರು. ಅಷ್ಟು ಪರಿಸ್ಥಿತಿ ಇದ್ರು ನನಗೆ ಕೂಲಿ ಕೆಲಸ ಮಾಡ್ತಿದ್ವಿ ನಾವು, ಬಡವರು ಅನ್ನೋ ಪರಿಸ್ಥಿತಿನೇ ನಮಗೆ ಕಾಣಿಸ್ದಂಗೆ ಅವನ್ನ ಸಾಕಿರೋ ನಮ್ಮ ಗಂಡ.
ಮೂರು ಜನ ಮಕ್ಕಳು ಹ್ಯಾಂಡಿಕ್ಯಾಪ್ಟ್.
ಆಗ ನಮಗೆ ಕಷ್ಟ, ನಾವು ಬಡವರಾಗಿದ್ದೀವಿ ಅನ್ನೋದು ಇದನ್ನೇ ನಮಗೆ ತೋರಿಸ್ಲಿಲ್ಲ, ಆ ಥರ ಸಾಕಿರೋ ನಮ್ಮ ಯಜಮಾನ್ರು.
ಹ್ಮ್
ಆ ಟೈಮಲ್ಲಿ ಅವ್ರು ತೀರ್ ಹೋಗ್ಬಿಟ್ರು. ತೀರೋಗಿ ಒಂದು ಎರಡು ವರ್ಷ ಗೋಳು ಹತ್ತಿದ್ವಿ. ಗೋಳು ಹತ್ತಿರೋ ನಮಗೆ ಜೀವನ ಮಾಡೋಕೆ ಸಖತ್ತು ಕಷ್ಟ ಬಿಡ್ತು, ಸಾಲ ಆಗ್ಬಿಡ್ತು.
ಹ್ಮ್
ಸಾಲ ಒಡವೆ ಗಿಡವೆ ಎಲ್ಲ ತಗೋ ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಇಟ್ಟು ಎಲ್ಲನೂ ಏನೇ ಇದು ಮಾಡಿದ್ರು ನನಗೆ ಉಳಿಸ್ಕೊಳಕ್ಕೆ ಆಗ್ಲಿಲ್ಲ. ಏನಾದ್ರು ಬದುಕು ಹುಷಾರಿಲ್ಲದೆ ತೀರೋಗಿತ್ತು.
ಅವ್ರಿಗೆ ಏನಾಗಿತ್ತು? ಹುಷಾರಿಲ್ಲ.
ಹುಷಾರಿಲ್ಲದೆ
ಹ್ಮ್ ಹಾಸ್ಪಿಟ್ಲ್ಗೆ ಅಡ್ಮಿಟ್, ಯಾವ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಿ?
ಹಾಸನದಲ್ಲಿ ಅಡ್ಮಿಟ್ ಮಾಡಿತ್ತು, ಅಲ್ಲಿಂದಲೇ ಹೆಣ ತಂದಿತ್ತು.
ಹ್ಮ್
ಆಮೇಲೆ ಆಗ ಅವರು ಹಂಗೆ ಹಿಂಗೆ ಮನಸ್ಸಿಗೆಲ್ಲ ಬೇಜಾರ, ಮತ್ತು ಸಣ್ಣ ಕಾಕಂದು ನೋವ್ಕೊ ಬಂದರು. ಇಪ್ಪತ್ನಾಲ್ಕು ಗಂಟೆ ಯೋಚನೆ, ನನಗೆ ಹಿಂಗೆ ಪರಿಸ್ಥಿತಿ ಕೊಟ್ಟನಲ್ಲ ಅಂತವ.
ಹ್ಮ್
ಆ ಟೈಮಲ್ಲಿ ಅವ್ರು ತೀರ್ ಹೋದಾಗ ನಮಗೆ ನಾನು ಕಷ್ಟಪಟ್ಟು ಸಾಕಬೇಕು ಅಂತವ ಏನೇ ಇದು ಮಾಡೋಕ್ಕೋರಿ ಇವನ್ನ ಬಿಟ್ಟು ಹೋಗೋಕ್ಕಾಯ್ತಿತ್ತಿಲ್ಲ. ನಮಗೆ ಕೇವಲಾಗ ಆಗ್ಬಿಟ್ವಿ ನಾವು. ಎಲ್ಲರ ಮುಂದೆ ನಮಗೆ ಗಂಡಿದ್ದಾಗ ಆ ಥರ ಇದ್ವಿ, ಈಗ ಕೇವಲ ಆಗೋದಲ್ಲ ಅಂತ ನನಗೂ ಮನ್ಸಿನ ನೋವು. ಇವು ನಾನು ಇವನು ಒಳನು ನನಗೆ ಬಿಟ್ಟು ಹೋಗೋಕ್ಕೂ ಗೊತ್ತಿತ್ತಿಲ್ಲ. ಬಿಟ್ಟು ಹೋಗ್ದರೆ ಹೊಟ್ಟೆಗೆ ವಿಧಿತ್ತಿಲ್ಲ. ಬಿಟ್ಟೋರೆ ಹಿಂಗೆ ಬೆಳಗ್ಗೆ ಕೂರ್ಸೋರೆ ಸಾಯಂಕಾಲ ಬರ್ತಿತ್ತು, ಅಷ್ಟೊತ್ತರಿಗೆ ಸುಸ್ತಾಗಿರೋದು.
ಹಿಂಗೆ ಕೂತಿರ್ಬೇಕು.
ಹಿಂಗೆ ಕೂತಿರ್ಬೇಕು, ಸೊಂಟೆಲ್ಲ ನೋವು ಬಂದು ಕಣ್ಣೀರು ಒಬ್ನಿಗೊಬ್ಬನೇ ಕೂತ್ಕೊಂಡ್ರಳನು. ಆ ಟೈಮಲ್ಲಿ ನಾನು ಬಂದ್ಬಿಟ್ಟು ಬೇಡ, ನಾವು ಬದುಕಿ ಯಾವ ಪ್ರಯೋಜನ ಇರಬೇಕು, ನಾವು ಯಾಕೆ ಬದುಕಿರ್ಬೇಕು, ಬದುಕಿ ಏನು ನಮಗಿನ್ನ ಬೇಡ, ನಾವು ಸಾಯನೇಬೇಕು ಅಂತ ತೀರ್ಮಾನ ತಗೊಂಡ್ವಿ. ಆಗ ಹಿಂಗೆ ಗ್ರಾಮಸ್ಥರು ಮತ್ತು ಟಿ ವಿ ಅದು ಇಲ್ಲಿ ನೋಡಾರಲ್ಲ, ಆಗ ಹೇಳಿ ಸುವರ್ಣ ನ್ಯೂಸಿಗೆ ಹೋಗು, ನೀನು ಹೆಂಗೆ ನಿನ್ನ ಕಾಪಾಡ್ತಾನೆ ಅಂತ ಗ್ರಾಮಸ್ಥರೆಲ್ಲ ಹೇಳಿರು. ಹೋದೆ, ಹೋಗಿ ಅಲ್ಲೆಲ್ಲ ನನ್ನ ಕಷ್ಟ ಸುಖ ನೋಡಿದೆ, ಹೇಳಿ ಕೇಳ್ಕೆಂದೆ. ಹೇಳ್ಕೆಂದಾಗ ಅವರು ನೋಡ್ತೀವಮ್ಮ, ಏನಾರು ಸಹಾಯ ಮಾಡ್ತೀವಿ ನಿಮಗೆ.
ಜಯಪ್ರಕಾಶ್ ಸರ್. ಹ್ಮ್
ಜಯ ಪ್ರಕಾಶ್ ಸರ್ ಅವರು ಹೇಳಿ ಹೇಳಿ ಎಲ್ಲ ನಾನು ಎಲ್ಲ ಪ್ರತಿಯೊಂದು ಹೇಳ್ದೆ, ಹಿಂಗೆ ಒಡವೆ ಎಲ್ಲ ಹಿಂಗೆ ಮಾಡಿದೆ, ನನಗೇನು ಬೇಡ, ಒಡವೆ ಬೇಡ, ಬೇಕಾರೆ ಸಾಲ ಒಂದು ತೀರಿಸ್ಕೊಡಿ ನನಗೆ. ಸಾಲ ಕೊಟ್ಟರು ಬಡ್ಡಿನೂ ಕೊಡು ಅಂತ ಕೇಳ್ತಾಯಿಲ್ಲ, ಬರೀ ಸಾಲ ಅಸಲು ಕೊಡು ಸಾಕು ನಮಗೆ ಅಂತ ಕೇಳ್ತಾರೆ. ಇವತ್ತು ಅವ್ನ ಆಸ್ಪತ್ರೆಗೆ ಕರ್ಕೋಬೇಕು ಅಂದ್ರೆ ಅವರು ಇವರು ಒಂದು ಐವತ್ತು ನೂರು ಕೇಳಬೇಕು, ಅದು ವಾಪಸ್ ನನಗೆ ಕೊಡೋಕ್ಕೂ ಏಗ್ತಿಲ್ಲ, ಆ ಪರಿಸ್ಥಿತಿ ಆಗಿದ್ನಿ ಅಂತ ಹೇಳಿದಾಗ ಅವರು ಆಯ್ತಮ್ಮ, ನಾನು ಎಷ್ಟು ನಮಗೆ ದೇವರು ಸಹಾಯ ಮಾಡೋಕ್ಕೆ ಮಾಡ್ತಾರೆ ಅದು ಮಾಡಿಕೊಡ್ತೀನಿ ಅಮ್ಮ, ಹಾಗೆಲ್ಲ ಮಾಡ್ಕೋಬೇಡಿ, ಏನಾದ್ರು ಸಾಯಬೇಕು ಮಾಡಬೇಕು ಅಂತ ನಾವು ಏನಾದ್ರು ಮಾಡ್ತೀವಿ ಅಂತ ಹೇಳಿದರು. ನಾವು ಬಂದ್ವಿ. ರವಿ ಸರ್ ಕಳಿಸಿದ್ರು ಅಲ್ಲಿಂದ, ಮಡಿಕೆ ಸುವರ್ಣ ನ್ಯೂಸ್ ಥರ ಕಳಿಸಿರು.
ಮಡಿಕೇರಿ ರಿಪೋರ್ಟ್ರು ಸುವರ್ಣದವರು. ಹ್ಮ್
ಅವ್ರು ಬಂದರು, ಎರಡು ಜನ ಬಂದು ನಮ್ಮ ಕಷ್ಟ ಎಲ್ಲ ನೋಡಿರು, ನಮ್ಮ ಇದೆಲ್ಲ ತಿಳ್ಕೊಂಡ್ರು.
ಹ್ಮ್
ತಗೊಂಡು ಹೋಗಿ ಆದಮೇಲೆ ನಮಗೆ ಜನ ಎಲ್ಲವ ಅವ್ರವ್ರ ಕೈಲಿ ಎಷ್ಟೈತೆ, ನೂರು ಹಾಕೋರು ಹಾಕ್ಯವ್ರೆ, ಇನ್ನೂರು ಹಾಕೋರು ಹಾಕ್ಯಾರೆ, ಸಾವಿರ ಹಾಕೋರು ಹಾಕ್ಯಾರೆ, ಹತ್ತು ಸಾವಿರ ಹಾಕೋರು ಹಾಕ್ಯಾರೆ.
ಹ್ಮ್
ಎಲ್ಲರಿಂದ ದಯದಿಂದ ಸುವರ್ಣ ನ್ಯೂಸ್ ಇದರಿಂದ ನಾನು ಇವತ್ತು ನನ್ನ ಮಗನ ನಾನು ಕರ್ಕೊಂಡು ಅಚ್ಚುಕಟ್ಟಾಗಿ ಅವನ ನೋವು ಆಗ್ದಂಗೆ ನೋಡ್ಕೊಂಡು ಇವತ್ತು ನಾವು ಒಂಚೂರು ಒಳ್ಳೇದಾಗಿದ್ದೀವಿ ಅವರ ಇದರಲ್ಲಿ.
ಹ್ಮ್ ನೋಡ್ಕೊಂಡಿದ್ದೀರ. ಹ್ಮ್
ಸುವರ್ಣ ನ್ಯೂಸ್ದವರಿಗೆ ಒಂದನೇ ಕೃತಜ್ಞತೆ ಹೇಳ್ತೀನಿ ನಾನು.
ಹ್ಮ್ ಹೇಳ್ಬೇಕು. ಹ್ಮ್
ಅವ್ರು ಇಷ್ಟೆಲ್ಲ ಬಂದು ಅವರು ಕಳಿಸಿ ಮಡಿಕೇರಿಯಿಂದ ಅವರ ಇದೆಲ್ಲ ಕಳಿಸಿ ನನಗೆ ಮಾಡಲಿಲ್ಲ ಅಂದರೆ ಇವತ್ತು ನಾನು ನಾನು ಇರ್ತಿದ್ದಿಲ್ಲ, ನನ್ನ ಮಗನೂ ಇರ್ತಿದ್ದಿಲ್ಲ.
ಹ್ಮ್
ನಾನು ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಚೆನ್ನಾಗಿದ್ವಿ, ಸಾಲನ ತೀರ್ಸ್ಕೊಂಡ್ವಿ, ಒಡವೆ ಎಲ್ಲನೂ ಬಿಡಿಸ್ಕೊಂಡು ಬಿಡಿಸ್ಕೊಂಡಿದ್ದೀವಿ.
ಹ್ಮ್ ಬಿಡಿಸ್ಕೊಂಡಿದ್ದೀರಿ. ಹ್ಮ್
ಇವತ್ತು ನನ್ನ ಮಗನ್ನ ನೋಡ್ಕೊಳಕ್ಕೆ ನಾನು ನನಗೆ ಮಗ, ಮಗನಿಗೆ ತಾಯಿ ಅನ್ನಂಗೆ ನನಗೆ ಮಾಡಿರೋ ಅದೊಂದು ಹೇಳೋಕ್ಕೆ ನಾನು ದೇವರು ಇದು ಮಾಡಿ ಇಷ್ಟಪಡ್ತೀನಿ.
ಹ್ಮ್ ಈಗ ಮೂರು ಜನ ಅದೇ handicap ತರನೇ ಆದ್ರು.
ಹಾಂ ಹೌದು.
ಮತ್ತೆ ಅವರು ಎಷ್ಟೆಷ್ಟು ವರ್ಷಕ್ಕೆ ಹೋದ್ರು?
ಅವರು ಹದಿನೆಂಟು ವರ್ಷ ಒಬ್ಳಿದ್ಲು, ಒಬ್ಬಳು ಹದಿನೈದು ವರ್ಷ ಇದ್ಲು.
ಹ್ಮ್ ಇವ್ರ ಥರನೇ ನೋ ನೋಡ್ಕೋಬೇಕಾಗಿತ್ತು ಅವ್ರನ್ನೂ.
ಅಂದರೆ ಅಲ್ಲೈತೆ ಫೋಟೋ. ಅವ್ರು ಇನ್ನೂ ಇನ್ನೂ ಮನೆಗ್ದಂಗೆ ಹಾವ್ನಂಗೆ ಒಬ್ಳು ಹಿಂಗೆ ಹಾವ್ನಂಗೆ ಹಿಂಗೆ ದೊಂಕೆನಂಗೆ, ಇನ್ನೊಬ್ಳು ಹಿಂಗೆ ಕೂತಿದ್ದಂಗೆ.
ಹಾಂ ಹ್ಮ್. ಯಾಕೆ ಈ ಥರ ಆಯ್ತು ಅಂತ ನೀವೇನಾದ್ರು ಚೆಕಪ್ ಆ ಥರ ಏನು ಮಾಡಿಸ್ಲಿಲ್ವಾ ಅಮ್ಮ?
ಹೋಗಿದ್ವಿ ಇಮ್ಮನ್ಸಿಗೆ, ಇವನ್ನ ಕರ್ಕೋಗಿದ್ವಿ.
ಹ್ಮ್
ಇಮ್ಮನ್ಸಲ್ಲಿ ಒಂದು ಎರಡು ತಿಂಗಳು ಇದ್ವಿ.
ಹ್ಮ್
ಅಲ್ಲಿ ಹೇಳಿರು ಆಪ್ರೇಷನ ಮಾಡ್ತೀವಮ್ಮ, ತಿರ್ಗಾಡ್ತಾನೆ ಅಂತ ನಾವು ಹೇಳಕ್ಕಲ್ಲ, ಆಪ್ರೇಷನ್ ಮಾಡಿ ನೋಡ್ತೀವಿ ಅಂದರು. ಆಮೇಲೆ ಆಪ್ರೇಷನ್ ಮಾಡ್ಸಿದ್ರೆ ಏನಾರು ತಿರ್ಗಾಡ್ದೆ ಹೋದರೆ ಆ ಈ ನೋವಲ್ಲ ಆ ನೋವು ತಡ್ಕೊಂಡು ಹೆಂಗೆ ಕತೆ ಬೇಕಾದ್ರೆ ಹಿಂಗೆ ಇದ್ರೆ ಹಿಂಗೆ ಎದ್ದು ಬಿಡಲಿ ಇರೋ ಗಂಟ ನೋಡೋಣ ಅಂದ್ಬಿಟ್ಟು ಆಪ್ರೇಷನ್ ಬೇಡ ಅಂದ್ವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆಪ್ರೇಷನ್ ತಿರ್ಗಾಡ್ತೀವಿ ಅಂತ ಗ್ಯಾರಂಟಿ ಹೇಳಿದ್ರೆ ನಾವು ಮಾಡಿಸ್ಬಿಡಿವು.
ಮಾಡಿಸ್ತಿದ್ರಿ.
ಅವ್ರು ತಿರ್ಗಾಡ್ತಾನೆ ಅಂತ ಗ್ಯಾರಂಟಿ ಕೊಡೋಕ್ಕಲ್ಲ, ನೋಡ್ತೀವಿ ಚುಪ್ಪು ಏನಾಗೈತೆ ಅಂದ್ರೆ. ಆಗ ಅವ್ರಿಗೆ ಏನು ಕಾಯಿಲೆ ಅಂತ ಅಂತ ತಿಳ್ಕೊಳಕ್ಕಾಗಿ ಏನು ಮಾಡ್ಬೋದೇನೋ. ಆಮೇಲೆ ಅವನ್ನ ಆರು ದಿವ್ಸ ಬತ್ ಮೂರು ದಿವ್ಸ ಬದ್ಕನ ಮೂರದೇ ಎರಡೇ ದಿವ್ಸಕ್ಕಿಲ್ದಂಗೆ ಆಗ ಆಗಬಾರ್ದು, ಇದ್ರೆ ಅನ್ನ ಕೊಡೋಣ, ಸತ್ರ ಮಣ್ಣು ಮಾಡೋಣ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಕರ್ಕೊಬಂದರು.
ಹ್ಮ್ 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 ಹಂಗೆ ನಾವು ಎರಡು ಹೆಣ್ಮಕ್ಳು ಅದೇ ಥರ. ಈಗ ನಾಲ್ಕು ಜನದಲ್ಲಿ ಒಬ್ರು ಮಾತ್ರ ಚೆನ್ನಾಗಿರೋದು ನಿಮ್ಗೆ.
ಹೌದು, ಒಬ್ಬಳು ಚೆನ್ನಾಗವಳೆ.
ಹ್ಮ್. ಈಗ ಅವರೊಬ್ರು ಮದ್ವೆ ಮಾಡ್ಕೊಟ್ಟಿದ್ದೀರ ಅವ್ರನ್ನ?
ಹ್ಞೂ, ಮದುವೆ ಮಾಡಿಕೊಟ್ಟಿದ್ದೆ ಅವಳಿಗೆ ಎರಡು ಜನ ಅವಳ ಜೋಳಿ ಮಕ್ಕಳು ಹುಟ್ಟವ್ರೆ, ಚ ಮಕ್ಕಳು ಚೆನ್ನಾಗ್ಯವೆ
ಹ್ಮ್, ಚೆನ್ನಾಗಿದ್ದಾರೆ ಮಕ್ಳೆಲ್ಲ. ಹ್ಮ್. ಅವರೊಬ್ರು ಇವ್ರೊಬ್ರು ಈಗ ಇರೋದು, ಇಬ್ರು ಇಬ್ರು ಇದ್ದಾರೆ.
ಇಬ್ಬರು ಇರೋದು. ಹ್ಞೂ, ಅವಳನ್ನುವೆ ನಮಗೆ ಈಗಿನ ಪರಿಸ್ಥಿತಿ ಇದ್ದಿರೆ ಹೆಂಗೆ ಒಂದು ಅವ್ರ ಅನ್ನ ಅವ್ರ ಬಟ್ಟಿಗೆ ಆಗ ಅಂತಾರೆ ಮನೆಗೆ ಕೊಡಿವೆ.
ಹ್ಮ್
ಅವತ್ತು ನನ್ನ ಪರಿಸ್ಥಿತಿ ಆ ರೀತಿ ಇತ್ತು. ಇವತ್ತು ಅವ್ರಿಗೆ ಇರೋಕ್ಕೆ ಮನೆ ಇಲ್ಲ, ಬಾಡಿಗೆ ಮನೆ ಇರೋದು ಮಗಳುವೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ನನಗೆ ಕೊರತೆ ಹಿಡ್ದಂಗೆ ಆಗೈತೆ.
ಹ್ಮ್. ಮಗಳನ್ನಾರು ಚೆನ್ನಾಗಿ ನೋಡ್ಕೋಬೇಕು ಅಂತ.
ಮಗಳನ್ನಾರು ಚೆನ್ನಾಗಿ ನೋಡ್ಕೊಳ್ಳಿಲ್ವಲ್ಲ, ನೋಡ್ಕೋಬೇಕು ನಾನು ಅಂತ ಮನಸ್ಸಲ್ಲಿ ಅದೊಂದು ಕೊರತೆ.
ಹ್ಮ್ ಹ್ಮ್ ಅಂತ ಅನ್ಸ್ತದೆ.
ಹ್ಞೂ,
ನೀವಿಷ್ಟು ಛಲವಾಗಿ ತಗೊಂಡು ಅಲ್ಲಿ ತನಕ ಹೋಗಿ ಇವ್ರನ್ನ ಎತ್ಕೊಂಡೋಗಿ ನೀವು ಮಾಡ್ಕೊಂಡ್ ನೋಡ್ಕೊಂಡು ಬಂದ್ರಿ. ನಿಮ್ಗೆ ಕರ್ನಾಟಕದ ಜನ ಎಲ್ಲ ಸುವರ್ಣ ಚಾನಲ್ ಅಲ್ಲಿ ನೋಡಿ ಸಹಾಯ ಮಾಡಿದ್ರು. ಈಗ ಬದುಕನ್ನ ಕಟ್ಕೊಂಡಿದೀರಾ, ಬಹಳ ಖುಷಿ ಆಗುತ್ತೆ ಅಮ್ಮ.
ಸಹಾಯ ಮಾಡಿ ಕೊಟ್ಟೀನಿ, ಖುಷಿ ಆಯ್ತೈತಮ್ಮ.
ಹೌದು.
ದೇವರು ಎಷ್ಟು ಕೊಟ್ಟರು ಬೇಕು ಅನ್ಸೋದೇ ವಿನ ಸಾಕು ಅನ್ಸೋದಿಲ್ಲ.
ಹ್ಮ್ ಹ್ಮ್
ಮನ್ಸಿನಿಗೆ ನನ್ನ ಮನಸ್ಸಿಗೆ ಹೇಳೋದು ನಮಗೆ ಎಷ್ಟು ಕೊಟ್ಟರು ಅದೇ ನಮಗೆ ಪ್ರಪಂಚದಲ್ಲಿ ಅದೇ ಜಾಸ್ತಿ ಅನ್ನಿಸ್ತಾ ಅಂತ ತಿಳ್ಕೋಬೇಕು ಅಂತ ನನ್ನ ಮನಸ್ಸಲ್ಲಿ.
ಹ್ಮ್. ಇಬ್ರಳ್ದು ಇವ್ರು ಅಕ್ಕದಿರ ಅವರು, ಇವರೆಲ್ಲ ಅಷ್ಟೇ ಅವರು, jayaram ಅವರೇ ಲಾಸ್ಟ್ ಅವರು.
ಹಾಂ, ಅಕ್ಕದಿರು ಅವರೇ ದೊಡ್ಡವರು, ಇವನೇ ಲಾಸ್ಟ್ನೇಳು, ಲಾಸ್ಟು ಮೂವತ್ತು ವರ್ಷ
ಎಷ್ಟು ವರ್ಷ ಈಗ ಅವರಿಗೆ? ಮೂವತ್ತು ವರ್ಷ. ಇವ್ರು ಇನ್ನು ಹೆಣ್ಮಕ್ಳು ಮೂರು ಜನ ಹೆಣ್ಮಕ್ಳು ಕೂಡ ದೊಡ್ಡವರು, ಇವ್ರು ಲಾಸ್ಟ್ ಅವರು.
ದೊಡ್ಡವರು. ಹ್ಞೂ,
ಅವಾಗೆಲ್ಲ ನೀವು ಆಸ್ಪತ್ರೆಗೆ ಹೋದ್ರ ಅಮ್ಮ, ಹಿಂಗೆ ಮಕ್ಳಿಗೆ ಈ ತರ ಹುಟ್ಟುತ್ತಾ ಇದಾರೆ ಅಂತ?
ಹಾಂ, ಹೋಗಿದ್ವಿ ಹೋಗಿದ್ವಿ ಇಲ್ಲಿ ಮಣಿಪಾಲ ಅಂತೈತೆ ಕೊಣ್ಣೂರ ಹತ್ರ.
ಅನ್ ಹ್ಮ್ ಹ್ಮ್
ಅಲ್ಲಿಗೆ ಹೋದಾಗ ಇದೇ ಅವರು.
ಹ್ಮ್
ಇದು ಎರಡನೇಳು ಇವಳು, ಇವಳು ಫಸ್ಟ್ನೇಳು ಹಿಂಗೆ ಇದ್ದಿತ್ತು, ಇವಳು ಎರಡನೇಳು.
ಹ್ಮ್ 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 ಹ್ಮ್. ಅವ್ರು ಹದಿನೆಂಟು ವರ್ಷ.
ಇಷ್ಟು ಹಾಂ, ಇವಳು ಹದಿನೆಂಟು ವರ್ಷ ಇದ್ಲು, ಇವಳು ಹದಿನೈದು ವರ್ಷ ಇದ್ಲು.
ಹ್ಮ್.
ಸರೋಜ ಲೀಲಾವತಿ.
ನೀಲಾವತಿ ಸರೋಜ ಅಂತ.
ಲೀಲಾವತಿ ದೊಡ್ಡವರು ಲೀಲಾವತಿನಾ?
ಹಾಂ, ಇವಳು ನೀಲ ಅಲ್ಲ, ಇವಳು ಸರೋಜ, ಇವಳು ನೀಲಾವತಿ, ಎರಡನೇಳು.
ಲೀಲಾವತಿ.
ಕೆಳಗಡೆ ಅವರೆಲ್ಲ ಅವರು ಕೂತ್ಕೊತಿದ್ದಿಲ್ಲ.
ಹಿಂಗೆ
ಕೂತ್ಕೋತಿದ್ದಿಲ್ಲ,
ಹ್ಞೂ,
ಇದೇ ಇದೇ ಕೂರೋದು.
ಹಿಂಗೆ ಇರ್ಬೇಕು.
ಹಂಗೆ ಹಂಗೆ ಯಾವಾಗಲೂ ಹಂಗೆ
ಹ್ಞೂ, ಹಿಂಗೆ ಇದೆ ಕೂತ್ಕೊಳ್ಳೋದು ಇದೆಯಾ.
ಹ್ಮ್. ಆ ಮೇಘ ಇವರು ಸರೋಜ ಅಂತ ಇದಾರಲ್ಲ ಅವರು
ಅವ್ರು ಕೂತ್ಕೊಳ್ಳೋದು.
ಈಗ ಕೂತವಳಲ್ಲ ಹಿಂಗೆ.
ಹಂಗೆ ಕೂತಿರ್ಬೇಕು ಹಿಂಗೆ
ಹಾಂ, ಹಿಂಗೆ
ಹಾಂ, ಹಂಗೆ ಕೂತ್ಕೊಳ್ಳೋದು. ಈಗ ನಾನು ಹಂಗೆ ಕೂತ್ಕೊತೀನಿ, ಇದೇ
ಅದೇ ತರ.
ಅದೇ ಥರ
ಪೊಸಿಷನು.
ಹ್ಮ್ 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 ನೀವು ಅವ್ರನ್ನ ನೋಡಿದ್ರ, ನಿಮ್ಮ ಅಕ್ಕದಿರ್ನ ಇಬ್ರು ಚೆನ್ನಾಗಿದ್ದಾಗ?
ನಮ್ಮ ಅಂದರೆ ಒಂದು ಸ್ವಲ್ಪ ಕನಸು ಬಿದ್ದಾಗ ಜ್ಞಾನ ಇರ್ತಿತ್ತು.
ಹ್ಮ್.
ಆಗ ನಂಗೆ ಐದು ಆರು ವರ್ಷ ಅಂತೆ.
ಆರು ವರ್ಷ. ಹಾ.
ಆಗ ನಂಗೆ ಅಷ್ಟೊಂದು ಜ್ಞಾನ ಇಲ್ಲ.
ಹ್ಮ್.
ಆ ಅಕ್ಕಗೂ ಹೊಟ್ಟೆ ಹೊರಿಕ ಕೂತ್ಕೊಳ್ಳಿ, ಮಂಗಳ ಕೆಳಗಡೆ ಅಕ್ಕ,
ಇವಳು
ಹ್ಮ್.
ಅಕ್ಕನ ಹೊಟ್ಟೆ ಹೊರಿಕೊಂಡು ಹೋಗಿ ಕೂತ್ಕೊಬಿಡಿ ಅಂತಂದ್ರದು.
ಕೂತ್ಕೋತಿದ್ರಿ ನೀವು.
ಆಗ ಸ್ವಲ್ಪ ಜ್ಞಾನ ಐತೆ.
ಹ್ಮ್.
ಅಪ್ಪ ಅಮ್ಮ ಬಿಟ್ಟು ಕೆಲ್ಸಕ್ಕೆ ಹೋಗೋದು, ನಮ್ಮ ಅಜ್ಜಿ ನೋಡ್ಕೊಳ್ಳೋದು.
ಹ್ಮ್.
ಸ್ವಲ್ಪ ಜ್ಞಾನ, ನೂರಕ್ಕೆ ಒಂದು ಇಪ್ಪತ್ತು ಪರ್ಸೆಂಟ್ ಜ್ಞಾನ ಅಷ್ಟೇ, ನನಗೆ ಪೂರ್ತಿ ಜ್ಞಾನ ಇಲ್ಲ.
ಹ್ಮ್. ಪರ್ಸೆಂಟ್ ಜ್ಞಾನ ನೋಡಿ.
ನನ್ನ ಇಂಥ ಮಕ್ಕಳಿದ್ರು ಸರ್ಕಾರದಲ್ಲಿ ನನಗೆ ಎಷ್ಟು ಏನು ಸಹಾಯ ಮಾಡಲಿಲ್ಲ, ಏನು ಮಾಡಲಿಲ್ಲ.
ಮಾಡ್ಲಿಲ್ಲ. ಹ್ಮ್.
ಹಿಂಗೈತಲ್ಲ ಪರಿಸ್ಥಿತಿ, ಮಾಡಬೇಕು ಅನ್ನೋ ಇದಿತ್ತಿಲ್ಲ,
ನಾವು ಸರ್ಕಾರನ ಎಲಪ್ ಕೇಳೋಕ್ಕೂ ಹೋಗ್ಲಿಲ್ಲ ನಮ್ಮ ಅಪ್ಪ ಇರೋವರೆಗೆ.
ಹ್ಮ್. ಕೆಲ್ ಅಂದ್ರೆ ತಂದೆ ಇರೋ ತನಕನು ಅವರೇ ಕೂಲಿ ಮಾಡಿ ಸಾಕೋರು ನಿಮ್ನ.
ಹೆಲ್ಪ್ ಕೇಳ
ತಂದೆ ಇರೋಗಂಟ ನಮಗೆ ಕಷ್ಟ ಅನ್ನೋದೇ ಗೊತ್ತಿಲ್ಲ.
ಕಷ್ಟ ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಿಲ್ಲ.
ಹ್ಞೂ, ನಮಗೆ ನಮ್ಮ ಅಪ್ಪ ಸತ್ತ ಮೇಲೆ ನನಗೆ ಪ್ರಪಂಚದ ಜ್ಞಾನ ತಿಳ್ಕೊಂಡಿತ್ತು. ಅಲ್ಲಿವರೆಗೆ ನನಗೆ ಏನು ಅಂತ ಇಲ್ಲ, ಮಾಮೂಲಿ ಖುಷಿಯಾಗಿ ಆರಾಮಾಗಿ ಇದ್ದೆ.
ಹ್ಮ್. ಹ್ಮ್.
ನಮ್ಮಪ್ಪ ಯಾವಾಗ ತೀರೋಗಿ ಒಂದು ಎರಡು ಮೂರು ತಿಂಗಳಾಯಿತು, ಹೊಟ್ಟೆ ಊಟಕ್ಕೆ ಹುಷಾರಿಲ್ದಾಗ ಎಲ್ಲ ಪ್ರಾಬ್ಲಮ್ ಆಯಿತು.
ಹ್ಮ್. ಹ್ಮ್. ಹ್ಮ್.
ಆವಾಗಲಿಂದ ಜೀವನದ ಮೇಲೆ ಭಾಳ ಬೇಜಾರಾಗಕ್ಕೆ ಶುರುವಾಗ್ಬಿಡ್ತು.
ಹ್ಮ್. ಆಗ ನಿಮ್ಮೊಬ್ರನ್ನೇ ಬಿಟ್ಟು ಕೆಲ್ಸಕ್ಕೆ ಹೋಗೋರು ಅಮ್ಮ.
ಬಿಟ್ಟು ಹೋಗೋದು ಅಮ್ಮ, ಬಿಟ್ಟು ಹೋಗೋದು ಅಮ್ಮ, ಮಧ್ಯಾಹ್ನ ಊಟಕ್ಕೆ ಬರೋದು, ಅದು ಊಟಕ್ಕೆ ಬಂದರೆ ಊಟ ಮಾಡಿಸಿ ಕೂರಿಸಿ ಹೊರ್ಗಡೆಗೆಲ್ಲ ಕಳ್ಸಿ ಹೋಗೋದು.
ಹ್ಮ್. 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 ಹ್ಮ್.
ಅಂದರೂ ಕೂತ್ಕೊಂಡೇ ಇರಬೇಕು ಅನ್ನೋ ನನಗೂ ಆಗೋದಿಲ್ಲ.
ಹ್ಮ್.
ತೊಡೆ ನೋವು ಬರೋದು, ಕಾಲು ನೋವು ಬರೋದು, ಕೈ ನೋವು ಬರೋದು, ಬೆನ್ನು ಎದೆ ಎಲ್ಲ ನೋವು ಬರೋದು.
ಹ್ಮ್. ಹ್ಮ್.
ಮೊದಲು ಬರ್ತಿದ್ದಿಲ್ಲ, ಇತ್ತೀಚೆಗೆ ಈಗ ನನಗೆ ಒಂದು ಅರ್ಧ ಗಂಟೆನೂ ಕೂರೋಕ್ಕಾಗಕ್ಕಿಲ್ಲ, ಮಲ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಫ್ರೆಂಡ್ಸ್ಗಳು ಕರೆಯೋಣಂದರೆ ಸ್ಕೂಲ್ ಟೈಮು ಕಾಲೇಜ್ ಟೈಮು ಎಲ್ಲ ಹೋಗಿರೋರು.
ಹ್ಮ್.
ಅಂದರೂ ಒಬ್ಬನ ಒಬ್ಬರನು ಅಂದರೂ ನನಗೆ ಅವ್ರು ಎಲ್ಲ ಟೈಮಲ್ಲೂ ಕರೆಯೋಕೆ ಭಾಳ ನನಗೂ ಬೇಜಾರು ಅನ್ಸೋದು.
ಹ್ಮ್. ಹ್ಮ್. ಹ್ಮ್.
ನನ್ನಿಂದ ಇನ್ನೊಬ್ರಿಗೆ ಹಿಂಸೆ ಕೊಡಬಾರ್ದು ಅನ್ನೋದೇ ಭಾವನೆ ನನಗೆ ಐತೆ ಹೊರ್ತು ನನ್ನಿಂದ ಇನ್ನೊಬ್ಬರಿಗೆ ನನ್ನ ಜೀವನ ನನ್ನಲ್ಲೇ ಕಳ್ಕೊ ಹೋಗ್ಬಿಡ್ಬೇಕು, ಅದು ಇನ್ನು ಕಂಟಿನ್ಯೂ ಆಗ್ಬಾರ್ದು ಅಂತ.
ಹ್ಮ್. ಹ್ಮ್.
ಇರೋವರೆಗೆ ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಿ ನೋಡ್ಕೊತವ್ರೆ. ಇರೋವರೆಗೆ ಇರ್ತೀನಿ, ಆಮೇಲೆ ದೇವ್ರಿಗೆ ಬಿಟ್ಟಿದ್ದು.
ಇಲ್ಲ, ನೀವು ಚೆನ್ನಾಗಿರ್ಬೇಕು ಹಂಗಂತ ಹೇಳ್ಬೇಡಿ. ಒಂದ್ ಛಲ ಹೊತ್ಕೊಂಡು ನೀವು ಬದುಕ್ತಾ ಇರೋರು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ. ಹಾ.
ನನಗೆ ಇತ್ತೀಚೆಗೆ ಹುಷಾರಿಲ್ದಾದಾಗ ನನ್ನ ಜೀವನ ಮೇಲೆ ನಂಬಿಕೆ ನನ್ನ ಮೇಲೆ ಇರೋಕ್ಕಿಲ್ಲ, ಅಷ್ಟೊಂದು ಸುಸ್ತಾಗ್ಬಿಡ್ತೈತೆ.
ಕರೆಕ್ಟು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಕರೆಕ್ಟು ಅದೇ ವಾಸಕ್ಕೋಸ್ದಲ್ಲಿ ನೀರು ತುಂಬ್ದಂಗೆ ಹಿಂಗೆ ಕೂತಿರ್ತಾನೆ.
ಹ್ಮ್.
ಈಗ ನಾವು ಚೆನ್ನಾಗಿದ್ದೀವಿ, ಕುಡ್ದು ನೀರು ಸಡನ್ ಹೋಗ್ಬಿಡ್ತೈತೆ ಅವನಿಗೆ.
ಹ್ಮ್. ಹ್ಮ್.
ಸೈಡಿಗೆ ಬಂದು ಹೋಗೋದ್ರ ಹೊಟ್ಟೆ ಈ ಸಮದಲ್ಲಿರೋದಲ್ವ ಅವ್ನಿಗೆ, ಇಲ್ಲಿ ಇಲ್ಲಿರೋದು ಹೊಟ್ಟೆ.
ಆ, ಇಲ್ಲಿರೋದಾ? ಹ್ಮ್. ಈ ಕಾಲು ಯಾವಾಗ್ಲೂ ಹಿಂಗೇನಾ ಅಮ್ಮ?
ಹ್ಞೂ ಆಗೋದಿಲ್ಲ.
ಈ ಕೆಳಗಡೆ ಎಲ್ಲ ಬಿಡಕ್ಕಾಗಲ್ಲ ಇದನ್ನ?
ಇದು ಕೊಕ್ಕೆ ಬಂದ ಕೊಕ್ಕೆ ಬಿಡ ಎಲ್ಲೋ ಕೂರಕ್ಕೆ ಹಾಕಲ್ಲ ಹಾಕಲ್ಲ.
ಕೆಳಗಡೆ ಕೊಟ್ಟರೆ, ಕೆಳಗಡೆ ತೆಗೆದ್ರೆ ನನಗೆ ಕೂರಕ್ಕೆ
ಕೂರಕ್ಕಾಗಲ್ಲ, ಬಲ ಇಲ್ದಂಗ ಆಯ್ತದೆ,
ಹಾಂ ಇಷ್ಟೇ
ಕುತ್ಕೆ ಇಲ್ಲ
ಇಲ್ಲಿ ಇಷ್ಟು,
ಕುತ್ತಿಗೆ ನೋವು ಬರುತ್ತೆ.
ಅವರಿಗೆ
ಹಾಂ ಕುತ್ತಿಗೆ ಇಷ್ಟು
ಅಂದ್ರೆ ಈ ಕುತ್ತಿಗೆ ನಿಂತಿರೋದು ಈ ಕಾಲು ಇದ್ರಿಂದ.
ಕಾಲಿಂದ. ಹ್ಞೂ
ಬರೋದು.
ಹ್ಞೂ.
ಹ್ಮ್ ಹಿಂಗೆ ಅಂದ್ರೆ ನೀವು ಕೈ ಸಹ ತೆಗ್ದಿಡ್ಬೇಕು.
ಹ್ಞೂ ಎಲ್ಲನೂ ಮಾಡಬೇಕು, ಪ್ರತಿಯೊಂದು.
ಹ್ಮ್
ಮೊದಲು ಹೆಂಗೆ ಕೈಯ ಕಾಲ ಬಡ್ಡಿಗೆ ನಾನಾಗೆ ಎಳ್ಕೊಳ್ಳಿವೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಹೆಂಗೆ ತಲೆ ಎಲ್ಲ ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಆಡ್ಸ್ಕೊಳ್ಳಿವೆ.
ಹ್ಮ್ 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 ಆಗ ಕೆಲ್ಸಕ್ಕೆ ಎಷ್ಟು ವರ್ಷ ಹೋದ್ರಿ ಇದೇ ತರ ಇವ್ರನ್ನ ಬಿಟ್ಬಿಟ್ಟು ಅಮ್ಮ?
ಇತ್ತೀಚೆಗೆ ಆಗೋದೇ ಇಲ್ಲ.
ಅಂದರೆ
ಅಪ್ಸತ್ತು ಒಂದು ಎರಡು ವರ್ಷ ಹೋಯ್ತು.
ಎರಡು ವರ್ಷ ಕೆಲ್ಸಕ್ಕೆ ಹೋಯ್ತು.
ಎರಡು ಮೂರು ವರ್ಷ
ಮೂರು
ಎರಡು ವರ್ಷ
ಹೋಗಾದ್ಮೇಲೆ ನಮ್ಮ ರವಿ ಸರು ಮಡಿಕೇರಿಯಿಂದ ಅವ್ರು ಬೆಂಗಳೂರಿಂದ ಕಳ್ಸಾಗ ಯಾವಾಗ ಬಂದು ಇವ್ರು ಬಂದು ಇವ್ರು ಬಂದು ಹೋಗಿ ಇದು ಮಾಡ್ಕೊ ಹೋಗಾದ್ಮೇಲೆ ಯಾವಾಗ ಪ್ರಚಾರ ಮಾಡಿದ್ರು ಟಿ ವಿಲಿ, ಆಗ ಅಮೌಂಟ್ ಬಂದದಕ್ಕೆ ಅವತ್ತಿಂದ ನಮ್ಮಮ್ಮ ಎದ್ದು ಬಿಟ್ಟು ಹೋದ್ಮೇಲೆ ನನ್ನ ನೋಡ್ಕೊಂಡು ಮೊದಲೈತೆ.
ಮೂರು ಹ್ಮ್ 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 ಈಗ ಹ್ಮ್ ಈಗ ಒಂದ್ ಎರಡು ವರ್ಷ ಆಯ್ತು ಸುವರ್ಣದವರು ನ್ಯೂಸ್ ಮಾಡಿ, ಅವಾಗಿಂದ ಇಲ್ಲೇ ಇವ್ರನ್ನ ನೋಡ್ಕೊಂಡು ಇರ್ತೀರಾ.
ಇರ್ತೀನಿ.
ಫಸ್ಟ್ ಎರಡು ವರ್ಷ ಇವ್ರನ್ನ ಹಿಂಗೆ ಬಿಟ್ಬಿಟ್ಟು ಕೂಲಿ ಕೆಲ್ಸಕ್ಕೆ ಹೋಯ್ತಾ ಇದ್ರಿ ನೀವು.
ಕೂಲಿ ಕೆಲ್ಸಕ್ಕೆ ಹೋಗಿವೆ, ಹೋದರೂ ನಂಗೆ ನೆಮ್ಮದಿ ಇರ್ತಿದ್ದಿಲ್ಲ.
ಇವು ಇವಾಗಲೂ ಕಷ್ಟ ಕಷ್ಟ ಅನ್ನೋದು ಇವಾಗಲೂ ಐತೆ.
ಅಲ್ಲೇ ಏಟ್ನೆ ಕೆಲಸ ಮಾಡೋಕೆ ಮನ್ಸು ಬರ್ತಿದ್ದಿಲ್ಲ.
ಇದ್ದಿದ್ರಲ್ಲಿ ಚೆನ್ನಾಗಿದ್ವಿ ಅಂತ ಹೇಳ್ಕೊತೀನಿ.
ಹ್ಮ್ ಅಂದ್ರೆ ಪರವಾಗಿಲ್ಲ, ಈಗ
ಹ್ಞೂ
ಹಾಂ ಹೌದು.
ಇವರೆಲ್ಲ ಸುವರ್ಣ ನ್ಯೂಸ್ ಅವರೆಲ್ಲ ನಿಮ್ಗೆ ಸಹಾಯ ಮಾಡಾದ್ಮೇಲೆ ಸ್ವಲ್ಪ ಒಡವೆ ಬಿಡಿಸ್ಕೊಂಡು ಚೆನ್ನಾಗಾಗಿದ್ದಾರೆ ಅಂತ.
ಹ್ಞೂ ಹಾಂ ಹ್ಞೂ ಫೋನ್ ಮಾಡಿ ದುಡ್ಡು ಹಾಕ್ಬೇಕಾರೆ ನಾವು ಬಡವರೇ ತರಕಾರಿ ವ್ಯಾಪಾರ ಮಾಡ್ತಾನೆ, ನಾವು ದುಡ್ಡು ಹಾಕ್ತೀವಿ, ನಿನ್ನ ಹತ್ರ ಏನಪ್ಪ ಅಂತ ಕೇಳಿದಾಗ ಇಂತಿಂಥವರೆಲ್ಲ ಎಲಪ್ ಮಾಡ್ತಾರೆ, ಇಂಥ ಜನಗಳು ಎಲಪ್ ಮಾಡ್ತಾರಲ್ಲ, ಇದ್ದವ್ರು ಯಾಕೆ ಜನಗಳಿಗೆ ಇದ್ದು ಕೊಟ್ಟಾಕಲ್ಲ ಎಲ್ಲ ಮಡಿಕತ್ತಾರೆ ಆ ರೀತಿ ಎಲ್ಲ.
ಇಲ್ಲದೆ ಇದ್ದರೆ ಹೆಲ್ಪ್ ಮಾಡ್ತಾರಲ್ಲ, ಇದ್ದರಿಗೆ ಆ ಆಸೆ ಇರೋಕೆ
ಹ್ಞೂ
ಆಗಲ್ವಲ್ಲ ಅಂತ. ಈಗ ಮೊನ್ನೆನೂ ಯಾರೋ
ಆಗಲ್ವಲ್ಲ. ಹೌದು, ಅವರು
ಹಾಂ ಪ್ರಚಾರ ಮಾಡಿ ಎರಡು ವರ್ಷ ಆಗೈತೆ.
ಹ್ಮ್
ಎರಡು ವರ್ಷದಿಂದ ನಂಬರ್ ಮಡಿಕಂದವ್ರೆ ಅಪ್ಪ, ಅವ್ರು ಯಾರು ಗೊತ್ತಿಲ್ಲ ಬತ್ನಿ ಅಂತ ಹೇಳವ್ರೆ.
ಹ್ಮ್ ಹ್ಮ್
ಹಾಂ ಬತ್ನಿ ಎರಡು ವರ್ಷ ಆಯಿತು ಟಿ
ಇಲ್ಲಿ ಬರ್ತಾರಂತೆ.
ಅಂತ
ಸುವರ್ಣ ನ್ಯೂಸ್ನಲ್ಲಿ ನ್ಯೂಸ್ ಪ್ರಚಾರ ಆಗಿ ಎರಡು ವರ್ಷ ಆದಮೇಲೆ ಇವಾಗ ಫೋನ್ ಮಾಡಿ ಈ ನಂಬರ್ ಇತ್ತು ಸೇವ್ ಮಾಡ್ಕೊಂಡಿದ್ನಿ, ಯಾರು ಅಂತ ಗೊತ್ತಾಗಲಿಲ್ಲ ಅಂದರು.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಸರು ನ್ಯೂಸ್ ಚಾನಲ್ ಬಂದಿದ್ವಿ, ಆಗ ನಂಬರು ಹಿಂಗೆ ಕೊಟ್ಟಿದ್ರು ಅವ್ರು.
ಹ್ಮ್ ಸಿಕ್ತು.
ಹ್ಞೂ ಹೌದು ಹೌದು ಅಂದರು ಅವರು.
ಹ್ಮ್
ಆಮೇಲೆ ಹೌದಾ ದುಡ್ಡು ಹಾಕ್ತೀನಿ, ಅಕೌಂಟ್ ನಂಬರ್ ಕೊಡಿ ಅಂದರು.
ಹ್ಮ್
ಆಮೇಲೆ ಕೊಟ್ವಿ, ಹನ್ನೊಂದು ಸಾವಿರ ಹಾಕಿದ್ರು.
ಹನ್ನೊಂದು ಸಾವಿರ. ಈಗ ಇವಾಗ ಎಷ್ಟು ದಿನ ಆಯ್ತು ಹಾಕಿ ಅವರು?
ಹಾಂ ಅವ್ರು
ನಾಲ್ಕು ದಿವಸ ಆಯಿತು.
ನಾಲ್ಕು ದಿನ ಆಯ್ತು. ಎರಡು ವರ್ಷ ಆಯ್ತು ಸುವರ್ಣ ನ್ಯೂಸ್ ಅವರು ಇವ್ರ ವಿಷಯನ ಪ್ರಸ್ತಾಪ ಮಾಡಿ ಹಿಂಗ್ ಹಿಂಗಾಗಿದೆ ಅಮ್ಮ, ವಿಷ ಕುಡಿಬೇಕು ಅಂತಿದ್ದಾರೆ, ಬದುಕಲ್ಲ ಅಂತಿದ್ದಾರೆ, ಕರ್ನಾಟಕ ಜನತೆ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತ ಸುವರ್ಣ ನ್ಯೂಸ್ ಅವರು ಸುದ್ದಿ ಮಾಡಿದ್ರು. ಅದಾದ್ಮೇಲೆ ಒಂದು ಯಾರೋ ಪಾಪ ಅವ್ರಿಗೆ ಕೋವಿಡ್ ಟೈಮ್ ಅಂತೆ, ಅವ್ರಿಗೆ ಹೆಂಡತಿ ಸತ್ತೋಗ್ಬಿಟ್ರಂತೆ ಕೋವಿಡ್ ಅಲ್ಲಿ, ಅವ್ರಿಗೆ ಸಹಾಯ ಮಾಡಕ್ ಆಗ್ಲಿಲ್ಲ. ಎರಡು ವರ್ಷ ಆದ್ಮೇಲೆ ಮೊನ್ನೆ ನಾಲ್ಕು ದಿನದ ಹಿಂದೆ ಹನ್ನೊಂದು ಸಾವಿರ ರೂಪಾಯಿ ಹಾಕಿದ್ದಾರೆ ಅವ್ರ ಅಕೌಂಟ್ಗೆ. ಇನ್ನೂ ಎಂತ ಜನ ಇದ್ದಾರೆ ನೋಡಿ, ಎಷ್ಟೊಂದು ಅವ್ರ ಉದಾರತೆ ಎಷ್ಟೊಂದಿದೆ ಅಂತ. ಎರಡು ವರ್ಷ ಆದ ಮೇಲೆ ಅವ್ರನ್ನ ನೆನಪು ಮಾಡ್ಕೊಂಡು ಅವ್ರಿಗೆ ಸಹಾಯ ಮಾಡಿದ್ರಲ್ಲ, ಏನೋ ಅವ್ರ ಕೈಲಾದಷ್ಟು ಸಹಾಯ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಗ್ರೇಟ್. ಹುಟ್ಟಿದಂಥ ನಾಲ್ಕು ಮಕ್ಕಳಲ್ಲಿ ಒಂದೇ ಮಗು ಚೆನ್ನಾಗಾಗಿದ್ದು, ಅದು ಹೆಣ್ಮಗು. ಇನ್ನು ಮೂರು ಮಕ್ಕಳು ಕೂಡ ಇದೇ ರೀತಿ ವಿಕಲಾಂಗ ಚೇತನರಾಗಿ ಇರ್ತಾರೆ. ಆ ತಾಯಿ ತಂದೆ ಹೆಂಗ್ ಸಹಿಸ್ಕೋಬೇಕು ಅವ್ರನ್ನ, ಹೆಂಗೆ ಅವ್ರನ್ನ ಸಾಕಬೇಕು? ಅದು ಕಡು ಬಡತನ, ಎಲ್ಲೆಲ್ಲೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ನೋಡೋಣ ಅನ್ನೋ ಒಂದು ಇದಿವಿಲ್ಲ, ಆದ್ರೂ ಇವ್ರನ್ನ ನಿಮಾನ್ಸ್ಗೆಲ್ಲ ಕರ್ಕೊಂಡೋಗಿ ಚೆಕಪ್ ಮಾಡಿಸಿದ್ದಾರೆ.
ಅವ್ರನ್ನೆಲ್ಲಾದ್ರೂ ಬೇರೆ ಹಾಸ್ಪಿಟ್ಲಿಗೆ ಏನಾದ್ರು ಕರ್ಕೊಂಡು ಹೋಗಿದ್ರಾ ಹೆಣ್ಮಕ್ಳನ್ನ ಏನು?
ಆಗ ಅವರ ಕರ್ಕೊ ಹೋಗ್ನಿಲ್ಲ ಮೇಡಮು.
ಹ್ಮ್
ಕರ್ಕೊ ಹೋಗಕ್ಕೆ ಅಂದ್ರೆ ಆಗ ನಮಗೆ ಕಷ್ಟ, ಮಕ್ಕಳು ಸಾಕೋದೇ ನಮಗೆ ಕಷ್ಟ ಆಗಿತ್ತು, ಅವರ ಕರ್ಕೊ ಹೋಗೋಕ್ಕಾಗ್ನಿಲ್ಲ.
ಹ್ಮ್
ಅವರು ನಮ್ಮ ಮಳಮೈನ ತಾಯೇ ಅಂದರು, ಅವ್ರ ಮನೇಲಿ ಮೂರು ಅಂಗಕೊಳ್ರು ಮಕ್ಕಳು, ಅವರ ತನಕಕ್ಕೆ ಪರದಾಡ್ತಿದ್ದಿಲ್ಲ, ಬೇಡಕ್ಕೆ ಬೇಡ ಅಂತ.
ಹ್ಮ್ ಹ್ಮ್
ಅಂದ್ರೆ ಆಗ ನಮ್ಮ ಅಳಮಯ್ಯ ಅವು ಅದು ಅವ್ರ ಹಣೆ ಬರಲ್ಲ ಹಂಗೆ ಬರೋದು, ನಮಗೂ ಹಂಗೆ ಆಯ್ತಿತ್ತ, ಇಲ್ಲ ತಂದ್ಕೊಳ್ಳೋಣ ಹಂಗೆ ಹಿಂಗೆ ಅಂತೇಳಿ ಮದುವೆ ಮಾಡಿದ್ವಿ. ನನಗೂ ಗತಿ ಇತ್ತಿಲ್ಲ, ಅವ್ರ ಮೇಲೆ ಏನು ಆಸ್ತಿ ಅಡವು ಏನೂ ಇಲ್ಲ.
ನಮ್ಮ ಭಾವ ಒಂದು ಸ್ವಲ್ಪ ಬುದ್ಧಿವಂತರು,
ಬುದ್ಧಿವಂತರ ಭಾವ.
ಹಾಂ,
ಎಜುಕೇಟೆಡು.
ಹ್ಮ್
ಭಾವ ಬುದ್ ಮೊಳಮೈ ಭಾಳ ಬುದ್ಧಿವಂತ, ಅವ್ರಿಗೇನು ದೇವ್ರು ಹಂಗೆ ಕೊಟ್ಟಿರ್ಬೋದು, ನಮ್ಗೆ ಯಾಕೆ ಕೊಡ್ತಾನೆ ಸುಮ್ಮನಿರವ ನಮ್ಮ ಸಂತ ಅಂತ ಹೇಳಿ.
ಹ್ಮ್ ನಿಜವಾಗ್ಲೂ ಅಲ್ವಾ? ಹೌದು.
ಆಗ ಹಾಂ
ಎಲ್ರು ಈ ತರ ಇರಲ್ಲ ಅಮ್ಮ. ನಿಜವಾಗ್ಲೂ ಮನೆಯವರು ಬೇಡ ಅಂತಂದ್ರು ಅವ್ರು ಇಲ್ಲ ನಾನ್ ಮದ್ವೆ ಆಗ್ತೀನಿ, ಯಾಕೆಂದ್ರೆ ಮೂರ್ ಜನ ಅದೇ ತರ ಮಕ್ಳು, ಇವಳನ್ನ ಮದ್ವೆ ಆಗಿ ಎಲ್ಲಿ ನನ್ ಮಕ್ಳು ಹಂಗೆ ಉಟ್ಬಿಡ್ತಾರಂತ ಯೋಚನೆ ಮಾಡೋರೆ ಹೆಚ್ಚು.
ಹ್ಞೂ ಹಾಕ್ತೀರಿ, ಹಾಂ ಹೌದು, ಹುಟ್ಟು ಬಿಡ್ತು ಮಾ ಹಾಂ ಅಂಥವ್ರಲ್ಲಿ ದೊಡ್ಡ ಮನ್ಸು ಮಾಡಿ ಆದರು.
ಅಂತದ್ರಲ್ಲಿ ಅವ್ರು ದೊಡ್ಡ ಮನ್ಸ್ ಮಾಡಿ ಮದ್ವೆ ಆಗಿದ್ದಾರಲ್ಲ. ಹ್ಮ್
ಆಗ ನನಗೆ ಮಾಡೋಕ್ಕೂ ಅವ್ರ ಮಲ್ಲೂ ಏನು ಆಸ್ತಿ ಅಡವು ಏನೂ ಇಲ್ಲ, ಒಂದು ಮನೆ ಒಂದು ಬಿಟ್ಟರೆ.
ಹ್ಮ್ ಹ್ಮ್
ಅವ್ರೀಗ ಮ ಬಂದು ಹಾಸನದಲ್ಲಿರೋದು, ಬಾಡಿಗೆ ಮನೆ ಮಾಡ್ಕೊಂಡು ಅವಳಿಗೆ ಎರಡು ಜನ ಅವಳ ಜೋಳಿ ಮಕ್ಕಳು ಹುಟ್ಟವ್ರೆ, ಚೆನ್ನಾಗಿದ್ದಾರೆ ಮಕ್ಕಳು ಮಾತ್ರ.
ಹ್ಮ್ ಹ್ಮ್ ಚೆನ್ನಾಗಿದಾರಲ್ಲ ಮಕ್ಳು. ಹ್ಮ್
ದೇವ್ರದಿಂದ ನನಗೆ ಅದೇ ಆಸ್ತಿ ಅಡವು ಅನ್ಕೊ ಎಲ್ಲ ನನ್ನ ಮೂರು ಮಕ್ಕಳು ಅಂಗಕೊಳ್ರು ಮಕ್ಕಳದ್ದು ಪ್ರೀತಿ ಎಲ್ಲ ಅವರೇ ಕೊಡ್ತಾವ್ರೆ.
ಹ್ಮ್ ಅವರೇ ಕೊಡ್ತಾ ಇದ್ದಾರೆ. ಹ್ಮ್ ನಿಜ. ಈಗ ನೋಡಿ, ನೀವು ಮಗಳಿಗೆ ಆಸ್ತಿ ಇಲ್ಲ ಅಂತೆಲ್ಲ ಹೇಳಿದ್ರಲ್ಲ, ಹಂಗಂತ ಹೇಳ್ಬಿಡಿ.
ಅದೊಂದಿಷ್ಟ
ನಿಮ್ಮ ಅಳಿಯನೇ ದೊಡ್ಡ ಆಸ್ತಿ, ನಿಮ್ಮ ಮಕ್ಳೇ ಎರಡು ಮಕ್ಳೇ ದೊಡ್ಡ ಆಸ್ತಿ ಅನ್ಕೊಳ್ಳಿ.
ಆಸ್ತಿ ಪ್ರಸ್ತ ಹೌದು
ಯಾಕೆ ಗೊತ್ತಾ, ಅವ್ರು ದೊಡ್ಡ ಮನ್ಸ್ ಮಾಡಿ ನಿಮ್ ಮಗಳನ್ನ ಏನಾರು ಮದ್ವೆ ಆಗಿಲ್ಲ ಅಂತಂದಿದ್ರೆ ಇಂಥ ಮಕ್ಳು ನಿಮ್ಗೆ ಇಷ್ಟು ಪ್ರೀತಿ ಸಿಗ್ತಾ ಇರ್ಲಿಲ್ಲ.
ಹೌದು, ಸಿಗ್ತಿತ್ತಿಲ್ಲ. ಅಂದರೆ ನಂಗೆ ಈಗ ಹೇಳ್ಬೇಕಾದ್ರೆ ಪ್ರೇ ಪ್ರಯೋಜನ ಇಲ್ಲ, ಅವನೇ ನನಗೆ ದೊಡ್ಡ ಆಸ್ತಿ ಆಸ್ತಿ ಮತ್ತು ಹ್ಞೂ ಭಾವ ಅಂತ ಹಂಗೆ ಅಂಗಕೊಳ್ರು ಹುಡುಗ ಹಿಂಗೆ ಕೂತಿತ್ತ ಕೂತವನೇ, ಅವನಿಗೆ ಬೆಲೆ ಕೊಡಬಾರ್ದು ಅನ್ನೋದೇನು ನನ್ನ ಹಳ ಮೈಲಿಲ್ಲ.
ನೀವ್ ಎಷ್ಟು ಆಸ್ತಿ ತಗೊಂಡ್ ಏನ್ ಪ್ರಯೋಜನಕ್ಕೆ ಬರೋದು? ಆ ದೊಡ್ಡ ಆಸ್ತಿ ಅವರು ಮತ್ತೆ ನಿಮ್ಮ ಮೊಮ್ಮಕ್ಳು ಅಷ್ಟು ಪ್ರೀತಿನ ಕೊಟ್ಟಿದಾರಲ್ಲ. ಇಲ್ಲ. ಹ್ಮ್
ಇವು ಒಂದು ಅಷ್ಟು ಇವು ಬೇಕಾದ್ರೆ ಇನ್ನೊಬ್ರು ಕೊಡ್ತಾರೋ ಇಲ್ವಾ, ಇವನು ಹೇಳಿದ ಮಾತು ಅವನು ಒಂದು ಮಾತು ಮಿತ್ ಮೀರಾಕಲ್ಲ.
ಹ್ಮ್ ಹ್ಮ್ ಕೇಳ್ತಾರೆ.
ತಿರುಗಿ ಇಲ್ಲಿವರೆಗೂ ಮದುವೆಯಾಗಿ ಹದಿನಾಲ್ಕು ಹದಿನೈದು ವರ್ಷ ಆಯಿತು, ಇವತ್ತೂ ಭಾವ ಅಂದರೆ ಅಷ್ಟು ಪ್ರೀತಿಲಿ ನೋಡ್ಕೊತಾರೆ.
ಹ್ಮ್ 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 ಹ್ಮ್
ಮತ್ತು ನಾನು ನನಗೊಂದು ಸತಿ ಹುಷಾರಿತ್ತಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡಾಗ ನನ್ನ ಅಳಮೈನೇ ಇವ್ನು ಸೇವೆ ಮಾಡಿತ್ತು.
ಹೌದಾ?
ಮಗಳು ನನ್ನ ಹತ್ರ ಇದ್ಲು, ಅಮ್ಮ ಒಳಮೈನೇ ಮಂಗಿಸ್ಕೊಳ್ಳೋದು, ಊಟ ಮಾಡಿಸೋದು ಎಲ್ಲ.
ಹ್ಮ್ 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 ಹ್ಮ್
ಇವನಿಗೆ ಒಂದು ರಾತ್ರಿಗೆ ಒಂದು ಹತ್ತು ಸತಿನಾರು ಹೊಳ್ಸಾಡ್ಬೇಕು
ಹ್ಮ್ ಹ್ಮ್ ಒಂದ್ರಾದ್ರೆ ಹತ್ತು ಸರಿ ಹೊಳ್ಸಾಡಿಸ್ಬೇಕು.
ಹೊಳ್ಸಾಡ್ಬೇಕು.
ಹ್ಮ್ ಮಲ್ಗಿದಾಗ.
ಹಾಂ, ಮನಗಿದ್ದಾಗ ಹಿಂಗೆ ಮನಗ್ತಾನಲ್ಲ, ಮೈ ನೋವು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೈ ನೋವು ಬಂದಾಗ ತಿರ್ಗಕ್ಕಾಕಲ್ವಲ್ಲ,
ನಂಗೆ ಆ ಕಡೆಗೆ ಈ ಕಡೆಗೆ ತಿರ್ಗಕ್ಕಾಗಲ್ಲ.
ತಿರ್ಗಕ್ಕಾಗಲ್ಲ ಇವ್ರೇನೆ.
ಇಲ್ಲ ಇಲ್ಲ
ಅವ್ರು ಕರೆದಾಗ ನೀವ್ ಎದ್ದೇಳಿಸ್ಬೇಕು.
ಎದ್ದೇಳ್ಬೇಕು. ಒಂದೊಂದು ರಾತ್ರಿ ನಾನು ಕೂತ್ಬಿಟ್ರೆ ಬೆಳಕು ಕರ್ಸೇ ಬಿಡ್ತೀನಿ, ಮನ್ಗದೇ ಇಲ್ಲ.
ಹ್ಮ್ ಅಂದ್ರೆ ಇವ್ರನ್ನ ನೋಡ್ಕೋಬೇಕಲ್ಲ.
ಹಾಂ, ಒಂದು ಸ್ವಲ್ಪ ಹೊತ್ತು ಮಂಗ್ಸಿ ಮಂಗಿರ್ತಾನೆ ಅಷ್ಟರ ಮತ್ತೆ ಅಮ್ಮ ಆ ಕಡೆ ತಿರ್ಸು, ಅಮ್ಮ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ನಾನು ಆ ಟೈಮಲ್ಲಿ ನಿದ್ದೆಯಲ್ಲಿ ಹೋಗ್ಬಿಟ್ರೆ ಕೂಗ್ತಾನೆ ಜೋರಾಗಿ.
ಹ್ಮ್
ಅದಕ್ಕೆ ಒಂದೊಂದು ಧ್ಯಾನ ಮಾಡ್ಕೊಂಡು ಮನ್ ಮನ್ಗದೇ ಇಲ್ಲ.
ಹ್ಮ್
ನಾನು ಒಂದು ವಾರ ಅಂದರೆ ಎಂಟು ದಿವಸದಲ್ಲಿ ಮೂರೇ ದಿವಸ ಮನ್ಗೋದು, ಇನ್ನು ನಾಲ್ಕು ದಿವಸ ಕೂತೆ ಕತೆ.
ಹ್ಮ್ ಹ್ಮ್ ಕೋತೆ ಆಕಾರ ಇರ್ತೆ ಆಗ್ತೀರಾ.
ಹೌದು, ಹ್ಞೂ ನೋಡ್ಕೊ ಊಟ.
ಆ ತರ ನೋಡ್ಕೋತಾ ಇದ್ರ ಹುಟ್ಟದಾಗ್ಲಿಂದನು. ಈಗ ಮೂವತ್ತು ವರ್ಷ ಜಯರಾಮ್ ಅವ್ರಿಗೆ ಮೂವತ್ತು ವರ್ಷದಿಂದ ಇದೇ ತರ.
ಹ್ಞೂ,
ಇವ್ರೊಬ್ರು ಅಲ್ದೆ ಇನ್ನೂ ಎರಡು ಮಕ್ಳು ಅದೇ ತರ ನೋಡ್ಕೊಂಡಿದ್ರ.
ಅದೇ ಥರ ಅವರು ಹಾಗೆ ಹೊಳಸಾಡ್ಬೇಕಾಯ್ತು ಅವರನ್ನುವೆ.
ನೀವು ನೀವು ತಾಯಿ ಅಂದ್ರೆ ಹೇಳ್ತಾರಲ್ಲ, ತಾಯಿ ಅನ್ನಕ್ಕೆ ಪದಗಳೇ ಇಲ್ಲ ಅನ್ನೋದಕ್ಕೆ ರುಕ್ಮಿಣಿ ಅಮ್ಮನೇ ಒಂದ್ ಸಾಕ್ಷಿ ಅಂತ ಹೇಳ್ಬೋದು.
ಹ್ಞೂ
ಹುಟ್ಟಿದಂತ ಅಷ್ಟು ಮಕ್ಕಳನ್ನ ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಿದ್ಯಲ್ಲ, ಅದು ಅಸಾಧ್ಯ. ಆ ತಾಯಿ ಪಾಪ ಹಿಂಗ್ ನೋಡ್ಕೋತಿದಾರಲ್ಲ ನೋಡಿ, ಇಲ್ಲಿ ಹಿಂಗೆ ಇಡ್ಬೇಕು ಕಾಲ್ ನೋವು ಅಂದಾಗ.
ಕಾಲು ಮಾಡ್ತಾರೆ ಮುಂದಕ್ಕೆ.
ಹ್ಞೂ
ಮೈ ನೋಡೆ ಮೂಳೆ ಮುರ್ಕ ನರಿ ನರಿ ಅಂತೇವೆ.
ಹ್ಮ್. ನಿಜವಾಗ್ಲೂ ಕಷ್ಟ. ಹ್ಮ್.
ಈಗ ಅದೇ ತಿರ್ಗಾಡೋ ಮಕ್ಕಳಾಗಿರೋ ನನ್ನ ಮಗ ತಂದು ಹಾಕ್ತಾನೆ ಅಂತಲೇ ನೋಡ್ತಾರೆ. ಭಗವಂತ ನಮ್ಮ ಪರಿಚಯ ಮಾಡೋಕ್ಕಾಗೆ ಕೊಟ್ಟಿರ್ಬೋದೇನೋ, ಇವಳು ಸಾಕ್ತಾಳೋ ಸಾಕಾಕಲ್ವೋ ಅಂತ ನೋಡೋಕ್ಕೆ ಕೊಟ್ಟವನೋ ಏನೋ ಅದವ ಅವ್ನು ನನಗೆ ಕೊಟ್ಟಿತ್ತು ವರ ಅಂತ ತಿಳ್ಕೊಂಡು ನಾನು.
ಹ್ಮ್. ಹ್ಮ್.
ನಂಗೆ ಇವತ್ತು ತಿರ್ಗಾಡೋ ಮಕ್ಳಕ್ಕಿಂತ ಇವನ ಕಂಡ್ರೆ ನಂಗೆ ತುಂಬ ಇಷ್ಟ.
ನೋಡ್ಕೋತಿದ್ರು.
ಮಗಳ ಮೇಲೆ ಅಷ್ಟು ಪ್ರೀತಿ ಕಡಿಮೆ, ಇವನ ಕಂಡ್ರೆ ತುಂಬ ಇಷ್ಟ ನನಗೆ.
<laughs> ನಿಮ್ಮನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರಲ್ಲ jayaram ಅವರು.
ಹ್ಞೂ ಹಾಂ
<laughs> ಅಮ್ಮ ಅಂದ್ರೆ ಅವ್ರಿಗೂ ತುಂಬಾ ಪ್ರೀತಿ ಇದೆ.
ಪ್ರೀತಿ.
ಹ್ಮ್.
ನನಗೆ ಹುಷಾರಿಲ್ದಿದ್ದಾಗ ಡಾಕ್ಟ್ರ್ ಹತ್ರ ಹೋಗಿ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ನಮ್ಮ ಅಮ್ಮನ ಬಿಟ್ಟರೆ ಯಾರೂ ಇಲ್ಲ, ನಂಗೆ ಅದು ಒಂದು ಬೇಜಾರು, ನನಗೆ ನಮ್ಮ ತಾಯಿ ಉಳಿಸ್ಕೊಡಿ ಅಂತ ಬೇಡಿಕೆ ಬಿಟ್ಟನಂತೆ.
ಈಗ ಹ್ಮ್.
ನಂಗೆ ಸ್ವಯನೇ ಇತ್ತಿಲ್ಲ
ಎಷ್ಟು ವರ್ಷ ಆಯ್ತು ಈ ತರ ಆಗಿ?
ಒಂದು ಮೂರು ವರ್ಷದ ಹಿಂದೆ
ಹ್ಮ್. ಏನಾಗಿತ್ತು ಅಮ್ಮ?
ಹುಷಾರಿತ್ತಿಲ್ಲ. ಹಿಂಗೆ ಬೇಜಾರಕ್ಕೆ ಒಂದು ಸತಿ ಪಾಲ್ ಜನ ಕುಡ್ದಿತ್ತು ನಿಜ ನಾನು.
ಅಯ್ಯೋ, ಅದ್ ಯಾಕಂತ ಕೆಲ್ಸ ಮಾಡಕ್ ಹೋಗಿದ್ರಿ? ಇರೋ ಬದುಕನ್ನ ಹಾಳ್ ಮಾಡ್ಕೊಂಡ್ಬಿಡ್ತಿದ್ರಲ್ಲ ನೀವು.
ಹಾಂ ಕುಡ್ದಿದ್ದೆ ನಾನು.
ಹ್ಮ್.
ಬದುಕನೇ ಬಾರ್ದು ನಾನು ಯಾಕೆ ಬಂದು ನಂಗೆ ಇವ್ನಿಗೆ ಕೊಡೋಕೆ ಮನ್ಸು ಬರ್ಲಿಲ್ಲ.
ಹ್ಮ್.
ನಾನು ಆ ಕರ್ಮಕ್ಕೆ ಎಲ್ಲಿ ಹೋಗಲಿ ಅಂತ ನಾನೇ ಬದುಕಬಾರ್ದು ಅಂತ ಆ ರೀತಿ ಮಾಡಿಬಿಟ್ಟಿದ್ದೆ.
ಮನೇಲಿ ಕಷ್ಟ ಎಲ್ಲಾನು ನೋಡ್ಬಿಟ್ಟು.
ಹಂಗೆ ಮಾಡ್ಕೊಂಡಿದ್ದೆ. ಒಂದು ಸತಿ ಆ ಟೈಮಲ್ಲಿ ಡಾಕ್ಟ್ರ್ ಕಾಲು ಹಿಡಿದು ಮಾತ್ರ ಅವರು ಡಾಕ್ಟ್ರಲ್ಲ ದೇವರು ಅನ್ಬೇಕು ನಾನು. ಅದು ಸಾಲದ ಕಳೆ ನಸಿಕ ಆರು ತಿಂಗಳು
ಅವ್ರು ಯಾವಾಗಿದ್ರು ದೇವರೇ ಅಲ್ವಾ ಡಾಕ್ಟ್ರುಗಳು.
ಆರು ತಿಂಗಳು ನಾನು ಬಾಯಿಗೆ ನೀರು ಸಹ ಹುಯ್ಯಕತ್ತ, ನೀರು ಹೋದ್ರೂ ಉರಿಯೋದು, ಪೂರ್ತಿ ಮಾಂಸ ಎಲ್ಲವ ಬೀಳೋದು ಹಂಗೆ ಹಂಗೆ.
ಹ್ಮ್. ಹ್ಮ್. ಈ ತರ ನನ್ನ ಜೀವನ ಆಯ್ತಲ್ಲ ಅಂತ ಪಾಯ್ಸನ್ ಕುಡ್ಬಿಟ್ಟಿದ್ರಿ. ಯಾವ್ದು ಇದು ಕಳೆನಾಶಕನ?
ಕಳೆ ನಸಿಕ
ಆಮೇಲೆ ಎಷ್ಟು ದಿನ ಆಸ್ಪತ್ರೆಯಲ್ಲಿ ಇದ್ರಿ?
ಒಂದು ತಿಂಗಳು ಐಸ್ ಒಡಲಿ
ಹ್ಮ್. ಹಾಸನದಲ್ಲಿ.
ಹಾಸನದಲ್ಲಿ ಒಂದು ತಿಂಗಳು ಪೂರ್ತಿ ಇದ್ದೆ.
ಹ್ಮ್.
ಅದು ಪೂರ್ತಿ ಲಜ್ಲು ಸುರಿಸಿ ಅವರು ಡಾಕ್ಟ್ರುಗಳೇ ಪೂರ್ತಿ ಖರ್ಚೆಲ್ಲ ಅವ್ರದ್ದೇ,
ಹ್ಮ್.
ಸರ್ಜನ್ ಡಾಕ್ಟ್ರು.
ಹ್ಮ್.
ಅದು ಏನು ಖರ್ಚಾರು ಇವನ್ನ ನೋಡ್ಬಿಟ್ಟು ಅದು ಏನು ಎಷ್ಟು ಖರ್ಚಾರು ನಾನು ಮಾಡಿ ಉಳಿಸ್ಕೊಡ್ತೀನಿ ಅಪ್ಪ ಅಂತ ಆ ಖರ್ಚೆಲ್ಲ ಅವರೇ ಮಾ ಹಾಕಿತ್ತು.
ಹೆಂಗ್ ಗೊತ್ತಾಯ್ತು ಅಮ್ಮ ವಿಷ ಕುಡ್ದವ್ರೆ ಅಂತ?
ಅಮ್ಮ ವಿಷ ಕುಡ್ದೈತೆ ಅಂತವ ಹಿಂಗೆ ಈಚೆ ಕಡೆ ಕೂತಿದ್ದೆ ಅಮ್ಮ ಒಳಗೆ, ಮನೆ ಒಳಗಡೆ ಕೂತಿದ್ದೆ.
ಎಲ್ಲಿ ಇಲ್ಲೇನೆ ಮನೇಲಿ?
ಅಮ್ಮ ತಾಯಿ ಮನೇಲಿತ್ತು.
ಹ್ಮ್. ಹ್ಮ್.
ತಾಯಿ ಮನೇಲಿದ್ದಾಗ ಒಂಥರ ವಾಯ್ಸು ಹೆಂಗೆಂಗೆ ಆಗ್ತಿತ್ತು, ಕಿರುಚ್ಕೊತಾಯಿತ್ತು.
ಹ್ಮ್.
ಯಾಕಮ್ಮ ಅಂದೆ, ಏನೂ ಹೇಳಲಿಲ್ಲ.
ಹ್ಮ್.
ಆಮೇಲೆ ನಮ್ಮ ಚಿಕ್ಕಪ್ಪನ ಮಗ ಇಲ್ಲೇ ಕೆಲಸ ಮಾಡ್ತಿದ್ದ, ಅವನು ಫೋನ್ ಮಾಡಿ ಕರೆದೆ, ದರ್ಶನ್ ಅಂತ ಕರೆದೆ.
ಹ್ಮ್. ಹ್ಮ್. ಹ್ಮ್.
ಓಡಿ ಬಂದ.
ಹ್ಮ್.
ನೋಡ ಅಮ್ಮ ಯಾಕೆ ಹಂಗೆ ಆಡ್ತೈತೆ ಅಂದೆ.
ಹ್ಮ್.
ಓ ವಿಷ ಕುಡ್ದೈತೆ ಕಣೋ ಅಂದ.
ಹ್ಮ್.
ಹಂಗೆ ಅಂದದಕ್ಕೆ ನನಗೆ ಏನು ಮಾಡಬೇಕು, ನನಗೆ ಏನಾಗೋಯ್ತೋ ಗೊತ್ತಿಲ್ಲ. ಆಮೇಲೆ ಆಂಬುಲೆನ್ಸಿಗೆ ಫೋನ್ ಮಾಡಿದ್ವಿ, ಆಂಬುಲೆನ್ಸಿಗೆ ಕರ್ಕೊ ಹೋದ್ವಿ. ಆಗ ಡಾಕ್ಟ್ರಿಗೆ ಕೈ ಮುಗಿದ್ನಿ, ಕಾಲಿಗೆ ಬೀಳ್ತೀನಿ.
ಹಾಸನಲ್ಲಿ.
ಓ ನಾನು ಏನೇನು ಬೇಡಿದ್ನೋ ಅದು ಹೇಳಂಗಿಲ್ಲ ಬಿಡಿ.
ಹ್ಮ್.
ಆಗ ಅವರು ಡಾಕ್ಟ್ರುಗಳು ಉಳಿದ ದೇವರು ಅನ್ನೋದ್ರಿಂದ ನಾನು ಅವ್ರಿಗೆ ದೇವರೇ, ಅವ್ರೇನು ಹೇಳೋದು, ಕಾಪಾಡಿ ನಮ್ಮಮ್ಮನ ಉಳಿಸ್ಕೊಟ್ರು.
ಹ್ಮ್. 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 ಹ್ಮ್.
ನಮ್ಮಮ್ಮ ಆಗ ನಿಮ್ದಮ್ಮಯ್ಯ, ನಾನು ನಮ್ಮಮ್ಮನ ಬಿಟ್ರೆ ನನಗೆ ಜೀವನವೇ ಕತ್ಲಾಗಿ ಹೋಗ್ಬಿಡ್ತೈತೆ.
ಹ್ಮ್. ಹ್ಮ್.
ಜೀವನವೇ ಕತ್ಲೆ, ಉಳಿಸ್ಕೊಡಿ ನಿಮ್ಮ ದಮ್ಮಯ್ಯ ಕಾಲಿಗೆ ಬೀಳ್ತೀನಿ ಅಂತ ನಾನು ಏನೇನೋ ಹೇಳಿದ್ನಣ್ಣ ನಾನು ನೋವಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ನಾವು ಅಮ್ಮನಿಗೆ ಟ್ರೀಟ್ಮೆಂಟ್ ಕೊಟ್ಟು ಚೆನ್ನಾಗಿ ಕಾಪಾಡಿದ್ರು.
ಹ್ಮ್ ಹ್ಮ್
ಅಮ್ಮ ಹುಷಾರಾಗಿ ಬಂದು ನನಗೂ ಹೊಸದು ಪ್ರಪಂಚವೇ ಬಂತು ಮತ್ತೆ.
ಹ್ಮ್ ಬಂದಂಗಾಯ್ತು. ನೀವೇನ್ ಹೇಳಿದ್ರಿ ಆಗ ಅಮ್ಮಂಗೆ?
ಅಮ್ಮಗೆ ಏನು ಹೇಳಿ ಯಾಕೆ ಹಿಂಗೆ ಮಾಡ್ಕೊಂಡೆ ನನಗೆ ಹೇಳೋದಲ್ವಾ, ನೀವು ಹೋದ್ರೆ ನಾನೇ ಮಾಡಲಿ, ನಾನು ನಾನೇ ಎಷ್ಟು ದಿನ ಇರೋಕತ್ತೆ, ನೀವು ಹೋಗಿ ಇನ್ನೇನು ತಾನೇ ತಾತ ಒಂದು ಎರಡು ತಿಂಗಳು ಇರ್ತೀನಿ, ಏನಮ್ಮ ನಾನು ಊಟ ಮಾಡಿದೆ, ಹೋಗೋದು ಹೋದ್ರೆ ನನಗೂ ಕೊಟ್ಟೆ ಹೋಗಿವ ಅಂದೆ.
ಹ್ಮ್ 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 ಹ್ಮ್
ಇನ್ನೇನಂದು ನಮ್ಮ ಅಮ್ಮನ ಜೊತೆ ಮಾತಾಡೋದು ಕಡಿಮೆ, ಏನು ಹಂಗೆ ಮನಸ್ಸಿಂದ ನೋವು ಅಮ್ಮನ ಜೊತೆ ಹೇಳೋಕ್ಕಲ್ಲ ನಾನು,
ಹ್ಮ್
ಹೇಳೋದು ಇಲ್ಲ, ಹೇಳೋದು ಇಲ್ಲ,
ಹ್ಮ್ ಇನ್ನು ಅವರು ಯೋಚನೆ ಮಾಡ್ತಾರೆ, ಬೇಜಾರ್ ಮಾಡ್ಕೋತಾರೆ ಅಂತ ಹೇಳಕ್ ಹೋಗಲ್ಲ.
ನಾನು ಹೇಳಕ್ಕೆ ಹೋಗಲ್ಲ, ಹೇಳಕ್ಕೆ ಹೋಗೋದಿಲ್ಲ.
ಹ್ಮ್
ಅದ್ರ ನೋವು ಕೇಳೋಕ್ಕಲ್ಲ, ನನಗೆ ತಡ್ಕೊಳಕ್ಕಾಗಲ್ಲ.
ಅದ್ರ ನೋವು ಕೇಳ್ಕೊಳ್ಳೋದಿಲ್ಲ, ನನಗೆ ಸಹಿಸ್ಕೊಳಕ್ ಆಗಲ್ಲ, ನನ್ನ ನೋವು ನಾನು ನಮ್ಮ ಅಮ್ಮನ ಹತ್ರ ಹೇಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಏನಾದ್ರು ಬೇಜಾರ್ ಮಾಡ್ಕೊಂಡು ನಾವು ಅದ್ ಹತ್ರೆ jayaram ಅವರು ನೋಡಕ್ಕಾಗಲ್ಲ, ಇವರೆಲ್ಲಾನು ನೋವನ್ನ ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರ ಕಣ್ಣಲ್ಲಿ ಬರೋ ನೀರನ್ನ ನೋಡಿ ಇವರು ಸಹಿಸ್ಕೊಳಕ್ಕಾಗಲ್ಲ. ಇದು ಇವ್ರು ಹೇಳೋದು.